ಅಂದರೆ ಮುಂಚೆ ಇದು ಕಿಸಾನ್ ದಿವಸ್ ಅಂತಂದೇಳಿ ಉತ್ತರ ಭಾರತದಲ್ಲಿ ಸ್ಟಾರ್ಟ್ ಆಯ್ತು.
ನೆನೆಯಲಿ ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮ್ತಾಯಿ ಎದ್ದೊಂದ ಗಳಿಗೆ ನೆನದೇನ.
ಇದು ಚೌಧರಿ ಚರಣ್ ಸಿಂಗ್ ಅವರು ಐದನೇ ಪ್ರಧಾನಮಂತ್ರಿ ಅವರಾಗಿದ್ದಾಗ
ನೋಡ್ರಿ, ಇದೇ ಆಕಿ ಹೇಳೋದ
ಅವರು ನೀಡಿದಂಥ ಕೃಷಿ ಕೃಷಿಕರಿಗೆ ನೀಡಿದಂಥ ಆದ್ಯತೆ ಮೇರೆಗೆ ಅವ್ರನ್ನ ಅವರು ದಿನ ಅವರು ಹುಟ್ಟಿದ ದಿನ ದಿನವನ್ನು ನೆನ್ಪು ಮಾಡ್ಕೊಳಕ್ಕೋಸ್ಕರ ಅದು ಉಳೀಲಿ, ಒಂದು ರೈತರಿಗೆ ಅವ್ರು ನೀಡಿದಂಥ ಕೊಡುಗೆಗಳು, ರೈತರಿಗೋಸ್ಕರ ಅವ್ರು ಮಾಡಿದಂಥ ಜೀವನನ ರೈತರದ್ದು ಒಂದು ದಿನ ಅಂತ ಆಚರಣೆ ಮಾಡೋಣ ಅಂತ ನಿರ್ಧಾರ ಮಾಡಿ ಎರಡ್ ಸಾವಿರದ ಒಂದನೇ ಇಸ್ವಿಯಿಂದ ಎರಡ್ ಸಾವಿರದ ಒಂದನೇ ಇಸ್ವಿಯಲ್ಲಿ ರೈತ ದಿನಾಚರಣೆ ಅಂತ ಸ್ಟಾರ್ಟ್ ಆಯಿತು.
ಭೂಮ್ತಾಯಿ. ಅಂದ್ರೆ ಆ ಭೂಮ್ತಾಯಿ ಒಳಗಡೆ ಕೆಲಸ ಮಾಡ್ತಕ್ಕಂಥವನಿಗೆ ಅನ್ನದಾತ ಅಂತ ಕರೀತಾರೆ. ಎಂತ ಅನ್ನ ಕೊಡ್ಬೇಕು, ಯಾರಿಗೆ ಕೊಡ್ಬೇಕು ನೋಡ್ರಿ. ಹೆಂಗ ಅನ್ನ ಬೆಳಿತಾರ, ಬೆಳೆಯಾಗ ಹೇಳ್ತಾರ ಮೂರ್ ಕಾಳ್ದಾಗ ಒಂದ್ ಕಾಳು ಬರ್ತೈತಿ.
ಇದು ಎಲ್ಲ ದೇಶಾದ್ಯಂತ ಸ್ಟಾರ್ಟ್ ಆಯಿತು. ಚೌಧರಿ ಚರಣ್ ಸಿಂಗ್ ಅವರು ಐದನೇ ಪ್ರೈಮ್ ಮಿನಿಸ್ಟರ್ ಆಗಿ, ಐದನೇ ಪ್ರಧಾನಮಂತ್ರಿಗಳಾಗಿ ಕೇವಲ ಒಂದು ಆರು ತಿಂಗಳ ಇದ್ರೂ ಕೂಡ ಅವರು ಇವರು ಮೊರಾರ್ಜಿ ದೇಸಾಯಿ ಪ್ರಧಾನಮಂತ್ರಿ ಟೈಮಲ್ಲಿ ಕೂಡ ಅವರು ಕೃಷಿ ಕೃಷಿ ಮಿನಿಸ್ಟರ್ ಕೂಡ ಆಗಿದ್ದರು. ಆದಾಗ ಜಮೀನ್ದಾರಿ ಪದ್ಧತಿ ಬಗ್ಗೆ ಮತ್ತು ಇತರೆ ರೈತರಲ್ಲಿ ಏನು ಕಷ್ಟಗಳನ್ನು ಅವ್ರು ಸ್ವತಃ ರೈತ ರೈತ ಕಾರ್ಮಿಕ ರೈತ ಕುಟುಂಬದಿಂದ ಬಂದಿದ್ದರಿಂದ ರೈತರಿಗೋಸ್ಕರ ಒತ್ತಾಯ ಒಲವು ಕೊಟ್ಟು ಸಾಕಷ್ಟು ಹೋರಾಟಗಳನ್ನು ಮಾಡಿ ಅವ್ರು ಬಂದಂಥ ಬದಲಾವಣೆಗಳನ್ನು ನೆನಪಿಸ್ಕೋ ನೆನಪು ನೆನಪು ನೆನಪಿಸ್ಕೊಳ್ಳೋಕ್ಕೋಸ್ಕರ ಇದು ಈ ಒಂದು ದಿನನ ರೈತ ದಿನಾಚರಣೆ ಅಂತ ಆಚರಣೆ ಮಾಡೋಕ್ಕಾಗತೈತಿ. ಅವ್ರ ನೆನಪು ಅವ್ರ ಅವ್ರು ನೆನ್ಸ್ಕೊಂತ ಈ ದಿನ ನಾನು ಇದೇ ಒಂದು ಅವಕಾಶ ಉಪಯೋಗ ಮಾಡ್ಕೊಂಡು ನಮ್ಮ ಇಲಾಖೆಯಲ್ಲಿ ಇರ್ತಕ್ಕಂಥ ಒಂದಿಷ್ಟು ನಿಮ್ಮ ಮಾ ಯೋಜನೆಗಳ ಬಗ್ಗೆ ಮಾಹಿತಿ ಕೊಟ್ಬಿಡ್ತೀನಿ. ನೀವೆಲ್ಲ ಸಾಕಷ್ಟು ಜನ.